500 ವಿದ್ಯಾರ್ಥಿಗಳನ್ನು 5 ವರ್ಷದಲ್ಲಿ ಸೆಳೆಯುತ್ತಾ ಇದೆ ಅಂತಂದ್ರೆ ಇಲ್ಲಿನ ಶಿಕ್ಷಣದ ಗುಣಮಟ್ಟ ಏನು ಅಂತ ನಾವು ತೀರ್ಮಾನಿಸಬಹುದು. ಇವತ್ತು ಮಹಾ ಕುಂಭಮೇಳ ನಡೀತಾ ಇದೆ. ಅದು ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ದೊಡ್ಡ ಒಂದು ಆಶಾಕಿರಣವಾಗಿ ಬೆಳೆದಿರ್ತಕ್ಕಂಥ ಈ ಸಂಸ್ಥೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಾಧನೆಯನ್ನು ನಾವಿವಾಗ ಕಂಡೆವು. ನಮಗಿದು ಸಮಾಜಕ್ಕೆ ಆಶಾದಾಯಕವಾಗಿರತಕ್ಕಂತಹ ಸಂಗತಿಯಾಗಿದೆ. ಒಬ್ಬ ವ್ಯಕ್ತಿಯ ಭವಿಷ್ಯ ಏನು ಅನ್ನೋದನ್ನು ವ್ಯಕ್ತಿಯ ಗ್ರಹಗತಿಯನ್ನು ಗಮನಿಸಿ ಆಕಾಶದಲ್ಲಿ ಹೊಳೆಯುವ ಗ್ರಹಗಳನ್ನು ಗುರುತಿಸಿ ತೀರ್ಮಾನಿಸ್ತಾರಂತೆ. ಒಬ್ಬ ವ್ಯಕ್ತಿಯ ಭವಿಷ್ಯ ಏನು ಅಂತ ಹೇಳಿಕೊಂಡು ಒಂದು ಸಮಾಜದ ಭವಿಷ್ಯ ಏನು ಅನ್ನೋದನ್ನು ತೀರ್ಮಾನ ಮಾಡೋದು ಹೇಗೆ? ಆಕಾಶದಲ್ಲಿರುವ ಮಿನುಗುವ ಗ್ರಹಗಳನ್ನು ಗುರುತಿಸಿ ಅಲ್ಲ, ಸಮಾಜದ ಯುವಕರ ಕಣ್ಣಲ್ಲಿ ಆ ಮಿನುಗುವ ಜ್ಯೋತಿ ಕಂಡಿತು ಅಂತಂದ್ರೆ ಆವಾಗಂತಹ ಸಮಾಜಕ್ಕೆ ಭವಿಷ್ಯ ಇದೆ ಅಂತ ಅರ್ಥ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಆ ಕಂಗಳಲ್ಲಿ ಹೊಳಪು ತೇಜಸ್ಸನ್ನು ಕಾಣಬೇಕು. ಅಥರ್ವ ವಿದ್ಯಾಲಯ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಅಂತಹ ಧೈರ್ಯವನ್ನು, ತೇಜಸ್ಸನ್ನು ಅದು ತುಂಬುತ್ತಾ ಇದೆ. ಸಾಧನೆಯನ್ನು ಗಮನಿಸಿದಾಗ ತುಂಬಾ ಸಂತಸವಾಗಿದೆ. ಗಂಗಾ ಇವತ್ತು ಮಹಾ ಕುಂಭಮೇಳ ನಡೀತಾ ಇದೆ. ಜಗತ್ತಿನ ಗಮನ ಎಲ್ಲ ಸೆಳೀತಾ ಇದೆ. ಅಂತಹ ಗಂಗಾ ಹುಟ್ಟುವಾಗ ಸಣ್ಣ ಒಂದು ತೊರೆ, ಬೆಳೀತಾ ಬೆಳೀತಾ ಮಹಾಪ್ರವಾಹವಾಗಿ ಸಮುದ್ರವನ್ನು ಸೇರುತ್ತಂತೆ, ಗಂಗಾಸಾಗರ ಸಂಗಮ ಸೇರುತ್ತೆ. ಅದರಂತೆ ಈ ಶಿಕ್ಷಣ ಸಂಸ್ಥೆ ಇವತ್ತು ಹುಟ್ಟುವಾಗ ಬೆರಳೆಣಿಕೆಯ ಮಕ್ಕಳಿಂದ ಪ್ರಾರಂಭಗೊಂಡದ್ದಾದರೆ ಅತ್ಯಲ್ಪ ಅವಧಿಯಲ್ಲಿ 500ಕ್ಕೂ ಮಿಕ್ಕು ವಿದ್ಯಾರ್ಥಿಗಳನ್ನು ಹೊಂದಿದೆ ಅಂತಂದರೆ ಇದಕ್ಕೆ ಕಾರಣ ಇಲ್ಲಿನ ಶಿಕ್ಷಣದ ಮಟ್ಟ ಹೇಗಿದೆ ಅನ್ನೋದು. ಒಂದು ಶಿಕ್ಷಣ ಸಂಸ್ಥೆಯ ವೈಭವವನ್ನು ಗುರುತಿಸೋದು ನಾವು ಕಟ್ಟಡ ಎಷ್ಟು ದೊಡ್ಡದಿದೆ, ವಿದ್ಯಾರ್ಥಿಗಳು ಎಷ್ಟಿದ್ದಾರೆ ಅಷ್ಟೇ ಅಲ್ಲ, ಆ ವಿದ್ಯಾರ್ಥಿಗಳ ಗುಣಮಟ್ಟ ಹೇಗಿದೆ ಅನ್ನೋದನ್ನು, ಶಿಕ್ಷಣದ ಗುಣಮಟ್ಟ ಹೇಗಿದೆ ಅನ್ನೋದನ್ನು ಗುರುತಿಸಿ. ಅದು ಸಾಧ್ಯವಾಗುವುದು ಅಲ್ಲಿನ ಅಧ್ಯಾಪಕ ಬೋಧಕ ವರ್ಗದಿಂದ. 500 ವಿದ್ಯಾರ್ಥಿಗಳನ್ನು 5 ವರ್ಷದಲ್ಲಿ ಸೆಳೆಯುತ್ತಾ ಇದೆ ಅಂತಂದ್ರೆ ಇಲ್ಲಿನ ಶಿಕ್ಷಣದ ಗುಣಮಟ್ಟ ಏನು ಅಂತ ನಾವು ತೀರ್ಮಾನಿಸಬಹುದು. ಅಂತಹ ಸಾಧನೆಯನ್ನು ಮಾಡಿರುವ ಎಲ್ಲ ಅಧ್ಯಾಪಕ ವರ್ಗವನ್ನು ನಾವು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪ್ರಾಮಾಣಿಕವಾಗಿರತಕ್ಕಂತಹ ಪರಿಪೂರ್ಣ ಪ್ರಯತ್ನ, ಅದು ಸಾಧನೆ ಕಾರಣವಾಗ್ತಾ ಇದೆ. ಅಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಕೂಡ ಅಭಿನಂದಿಸ್ತಾ ಇದ್ದೇವೆ. ಪ್ರಣಮ್ಯ ಎಜುಕೇಶನ್ ಫೌಂಡೇಶನ್ ಮೂಲಕ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿರುವಂತಹ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆಯಲಿ ಅಂತ ಆಶಿಸ್ತಾ ಇದ್ದೇವೆ. ಒಬ್ಬ ವ್ಯಕ್ತಿಯನ್ನು ನಾವು ಹರಸಬಹುದು, 100 ವರ್ಷ ಕಾಲ ಬಾಳು ಅಂತ ಹೇಳಿಕೊಂಡು. ಆದರೆ ವ್ಯಕ್ತಿಯೊಬ್ಬ ಹುಟ್ಟಿ ಬೆಳೀತಾ ಇದ್ದಂತ ದಿನಗಳದಂತೆ ಅವನು ಸಾವಿಗೆ ಸಮೀಪಿಸ್ತಾ ಇದ್ದಾನೆ ಅಂತ ಅರ್ಥ. ಆದರೆ ಒಂದು ಸಂಸ್ಥೆ ಹಾಗಲ್ಲ, ದಿನಗಳದಂತೆ ದಿನಗಳದಂತೆ ಇನ್ನಷ್ಟು ಬೇರೂರಿ ಇನ್ನಷ್ಟು ಬೃಹದಾಕಾರವಾಗಿ ಬೆಳೆಯುತ್ತಾ ಇನ್ನಷ್ಟು ಗಟ್ಟಿಯಾಗತ್ತೆ, ಮತ್ತಷ್ಟು ದೃಢವಾಗತ್ತೆ. ಹಾಗೆ ಸಮಾಜಕ್ಕೊಂದು, ಅದು ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ದೊಡ್ಡ ಒಂದು ಆಶಾಕಿರಣವಾಗಿ ಬೆಳೆದಿರ್ತಕ್ಕಂಥ ಈ ಸಂಸ್ಥೆ 100 ವರ್ಷ ಕಾಲ ಬಾಳ್ಲಿಯಿಂದ ನಾವು ಹೃತ್ಪೂರ್ವಕವಾಗಿ ಹರಸ್ತಾ ಇವತ್ತು ನೂತನ ಕಟ್ಟಡವನ್ನು ಉದ್ಘಾಟಿಸಲಿಕ್ಕೆ ಬಹಳ ಹರ್ಷ ಪಡ್ತಾ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಸಂಸ್ಥೆ ಬೆಳೆಯಲಿಕ್ಕೆ ಸಮಾಜದ ಅನೇಕ ಗಣ್ಯರು, ಉದ್ದಿಮೆದಾರರು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಹೀಗೆ ಎಲ್ಲ ಸಹಕಾರ ಅಗತ್ಯ. ಅದನ್ನು ನಾವಿಲ್ಲಿ ಇವತ್ತು ಕಾಣ್ತಾ ಇದ್ದೇವೆ.
ನಿರಾಣಿಯವರು, ಅನೇಕ ಮಹನೀಯರು ಜೊತೆಗಿದ್ದು ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತದ್ದು ಸಂಸ್ಥೆ ಉತ್ತರೋತ್ತರವೇ ಬೆಳೆಯಲಿ ಅಂತ ಆಶಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಬದುಕಿನ ಈ ದಾರಿಯಲ್ಲಿ ಬರಬಹುದಾದ ಏನೇ ಆಪತ್ತುಗಳಿದ್ದರೂ ಕೂಡ ರಾಮದೇವರ ಅನುಗ್ರಹ, ಆಪದಾಂ ಅಪಹರ್ತಾರಂ ದಾತಾರಂ ಸರ್ವ ಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ ಅಂತ ರಾಮದೇವರ ಪ್ರಾರ್ಥಿಸ್ತಾ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಅಥರ್ವ ಮಹಾಪರ್ವದ ಪಾವನ ಸಾನ್ನಿಧ್ಯವನ್ನ ವಹಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ಅಮೃತ ಹಸ್ತದಿಂದ ನೆರವೇರಿಸಿ ಇದೀಗ ಆಶೀರ್ವಚನವನ್ನ ದಯಪಾಲಿಸಿರುವಂತಹ ಪರಮ ಪೂಜ್ಯ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ಶ್ರೀ ಪೇಜಾವರ ಅಧೋಕ್ಷಜ ಮಠ ಉಡುಪಿಯ ಪರಮ ಪೂಜ್ಯರ ಪಾದಕ್ಕೆ ಮತ್ತೊಮ್ಮೆ ಶತಕೋಟಿ.